100 ಕಟ್ಟಿಗೆ 200 ರೂಪಾಯಿ ಸರ್.
ಹಾಂ, 100 ಕಟ್ಟಿಗೆ 200 ರೂಪಾಯಿ.
200 ರೂಪಾಯಿ ಸರ್.
ಹಾಂ, ಓಕೆ.
ಇದು ಫಾಸ್ಟಾಗಿ ಆಗುತ್ತೆ ಕೆಲಸ ಇದು ಸಬ್ಬಕ್ಸಿ. ಸರ್ ಇವತ್ತೊಂದು ಒಂದೂವರೆಯಿಂದ 1200ರಿಂದ 1500 ಕೀಳ್ತೀವಿ ಸರ್ ನಾವು.
ಹಾಂ, ಇವತ್ತು.
ಹಾಂ, ಇವತ್ತು ಒಂದು ಬ್ಯಾಚಲ್ಲಿ ಅಷ್ಟು 4-5 ಸೊಪ್ಪು ವೆರೈಟಿ ಬೆಳಿತೀವಿ ನಾವು.
ಹಾಂ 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 ಹಾಂ
ಒಂದೇ ಬೆಳೆಯೋದಿಲ್ಲ, 4-5 ವೆರೈಟಿ ಬೆಳಿತೀವಿ ಸರ್.
ಓಕೆ.
ಇದು 1 kg ಇದನ್ನು 4 ಕುಂಟೆ ಹಾಕ್ಬೋದು ಸರ್. ಇದನ್ನು ಪಾರ್ಸಲ್ ಹೋಗೋದ್ರಿಂದ ಲಾಂಗ್ ಜರ್ನಿಗೆ ಹೋಗ್ತವೆ ಇವು.
ಹಾಂ
ಹಾಂ, ನಮ್ಮ ಹೆಸರು ಬಂದು ಪ್ರಸಾದ್ ಅಂತ, ಪ್ರಸಾದ್ ಹೆಚ್ಚು, ದಂಡಿನ ಕುರುಬರಹಟ್ಟಿ, ಚಿತ್ರದುರ್ಗ ಡಿಸ್ಟಿಕ್ಕು, ಚಿತ್ರದುರ್ಗ ತಾಲೂಕು.
ಹಾಂ ಹಾಂ ಓಕೆ.
ಚಿತ್ರದುರ್ಗದಿಂದ 8 ಕಿಲೋಮೀಟ್ರ್ ಇದೆ.
8 ಕಿಲೋಮೀಟ್ರ್.
ಹಾಂ, 8 ಕಿಲೋಮೀಟ್ರ್ ಇದು ನಮ್ಮೂರು, ಚಳ್ಳಕೆರೆ ರೋಡು.
ಹಾಂ ಹಾಂ,
ಹಾಂ ಅಣ್ಣ, ನಾವು ಬೆಳಿತೀವಿ, ಸೊಪ್ಪು ಬೆಳಿತೀವಿ.
ಕಂಟಿನ್ಯೂಟಿ ಸೊಪ್ಪು ಇರುತ್ತಲ್ಲ?
ಕಂಟಿನ್ಯೂಟ್ ಸೊಪ್ಪು ಇರುತ್ತೆ.
ಓಕೆ, ಒಂದು ಅರ್ಧ ಎಕರೆಗೆ 3ರಿಂದ 4 ಟೈಪ್ ಸೊಪ್ಪು ಹಾಕ್ತೀರಾ?
4, ಹೌದು ಸರ್, ಹೌದು.
ಹಾಂ.
3ರಿಂದ 4 ಸತಿ 4 ಇದು ಮಾಡ್ಕೊಂಡು ಪಾರ್ಟೇಷನ್ ಮಾಡ್ಕೊಂಡು ನಾವು ಒಂದು ಇದಾಗ್ತಿದ್ದಂಗೆ ಬ್ಯಾಚ್ ವೈಸ್ ಬ್ಯಾಚ್ ವೈಸು 4-5 ಒಂದು 5-6 ಥರದ್ದು ವೆರೈಟಿ ವೆರೈಟಿ ಸೊಪ್ಪು ಹಾಕೋತೀವಿ ನಾವು, ಸೊಪ್ಪು ಬೆಳಿತೀವಿ ನಾವು ಸರ್.
ಹ್ಞೂ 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 ಓಕೆ.
ಇದು ಸಬ್ಬಾಕ್ಸಿ ನಿನ್ನೆ ಮಾರ್ಕೆಟ್ ಬಂದು
ಹಾಂ
100 ಕಟ್ಟಿಗೆ 200 ರೂಪಾಯಿ ಸರ್.
ಹಾಂ, 100 ಕಟ್ಟಿಗೆ 200 ರೂಪಾಯಿ.
200 ರೂಪಾಯಿ ಸರ್.
ಹಾಂ, ಓಕೆ.
ಹಾಂ, ಮುಂದೆ ಇನ್ನೂ 1 ರೂಪಾಯಿ 50 ಪೈಸೆ ಜಾಸ್ತಿ ಆಗ್ಬೋದು ಸರ್. ಹಾಂ, ಈಗ ಅವರೆಕಾಯಿ ಸೀಸನ್ ಇದೆ, ಅವರೆಕಾಯಿ ಕಾಳಿಂದು ಕಡಲೆ ಆ ಥರ ಸೀಸನ್ ಇರೋದ್ರಿಂದ ಸ್ವಲ್ಪ ಕಮ್ಮಿ ಇದೆ ಸರ್.
ಜಾಸ್ತಿ ಆಗ್ಬೋದು. ಹಾಂ. ಹ್ಞೂ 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 ಹ್ಞೂ
ಸಬ್ಬಾಕ್ಸಿ 2 ರೂಪಾಯಿ ಆಗಿದೆ.
ಹಾಂ ಹಾಂ,
ನೆಕ್ಸ್ಟ್ ಆದರೂ ಕೂಡ ಒಂದು 50 ಪೈಸೆ ಜಾಸ್ತಿ ಆಗ್ಬೋದು ಸರ್ ಇದು.
ಜಾಸ್ತಿ ಆಗ್ಬೋದು.
ಹೌದು ಸರ್, ಹೌದು.
ಹಾಂ ಹಾಂ, ಓಕೆ. ಅಣ್ಣ, ಇದು ಸಬ್ಬಕ್ಷಿದು ಇದು ಬೀಜ ನೀವು ತಂದಾಗ ಏನು ರೇಟ್ ಇತ್ತಣ್ಣ KG?
ಅಣ್ಣ, ಇದು 280 ರೂಪಾಯಿ ಅಣ್ಣ KG.
280 ರೂಪಾಯಿ KG.
280 ರೂಪಾಯಿ ಅಣ್ಣ KG.
ಹಾಂ
ನಾವು ತಗೊಂಬಂದಾಗ ಹೋದ ತಿಂಗಳು ತಗೊಂಬಂದಿದ್ದು ನಾವು.
ಹಾಂ ಹಾಂ.
ಆವಾಗ 280 ರೂಪಾಯಿ ಇತ್ತು ಸರ್.
ಅಣ್ಣ, ಇದು ಈಗ ಆಯಿತು ಕೇಳ್ತಾ ಇದ್ದೀರಾ, ಒಂದೊಂದು ಸರಿ ರೈತರು ಏನೋ ಕೆಲಸದ ಕಾರಣದಿಂದ ಅಥವಾ ರೇಟ್ ಇಲ್ಲ ಅಂತ ಕೇಳಲ್ಲ, ಕೇಳ್ದಂಗೆ ಕೈ ಬಿಡ್ತಾರಲ್ಲ, ಇದು ಹೂವಾಗಿ ಕಾಯಿ ಆಗತ್ತೆ, ಇದರಿಂದ ಬೀಜ ಸಿಗುತ್ತಾ? ಬೀಜ ಮಾಡ್ಕೋಬೋದಾ ಅಥವಾ ಬರಲ್ವಾ?
ಸರ್ ಇದು ಬರೋದಿಲ್ಲ, ಯಾಕಂದ್ರೆ ನಾವು ಸೊಪ್ಪು ಕೀಳೋದಕ್ಕೆ ದಪ್ಪ ಹಾಕಿರ್ತೀವಿ ಸರ್ ನಾವು ಇದನ್ನ.
ಹಾಂ ಹಾಂ
ಹಂಗಾಗಿ ಅಂಥ ಬೀಜ ಬರೋದಿಲ್ಲ.
ಹಾಂ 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 ಹಾಂ
ಅದು ನಾವು ಇದು ಮಾಡೋಕ್ಕೂ ಅದು ಈ ಇಷ್ಟಕ್ಕೊಂದು ನಾವು ದಪ್ಪ ಹಾಕಿದಾಗ ಅದು ಬೆಳೀಲಿಕ್ಕಾಗೋದಿಲ್ಲ, ಎತ್ತರ ಬೆಳಿಬೇಕು, ಎತ್ತರ ಬೆಳೀಲಿಕ್ಕಾಗೋದಿಲ್ಲ ಅದು.
ಹಾಂ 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 ಹಾಂ
ಹಂಗಾಗಿ ಇದು ಬೀಜ ಮಾಡೋಕ್ಕೆ ಬರೋದಿಲ್ಲ ಸರ್. ಇದು ನಮಗೆ ಸಿಗೋದಿಲ್ಲ.
ಬರೋದಿಲ್ಲ,
ಮಾಡ್ಕೊತಾರನೋ ತೆಳ್ಳಗೆ ಎಲ್ಲ ಬೆದ್ಲು ಗಿದ್ಲಿಗೆಲ್ಲ ಹಾಕಿದಾಗ ಮಾಡ್ಕೋಬೋದು.
ಹಾಂ ಹಾಂ ಹಾಂ
ನಾವು ಇದು ಸೊಪ್ಪು ಕೀಳಕ್ಕಂತಲೇ ಹಾಕಿದಾಗ ಇದು ನಾವು ಮಾಡ್ಕೊಳಕ್ಕೆ ಆಗೋದಿಲ್ಲ, ಬರೋದು ಇಲ್ಲ ಸರ್ ಇದು.
ಹಾಂ ಹಾಂ ಹಾಂ
ಯಾಕಂದರೆ ದಪ್ಪ ಇರುತ್ತಲ್ಲ, ಹಂಗಾಗಿ ಬರೋದಿಲ್ಲ ಇದು.
ಹಾಂ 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 ಹಾಂ. ಈ ಸಬ್ಬಾಕ್ಷಿ ಸೊಪ್ಪು ತಗೋಬೇಕಾರೆ ಜನ ಸೊಪ್ಪು ಬಲ್ತೈತ ಎಳೆದಂತ ನೋಡ್ತಾರ ಅಥವಾ ಶಿವ್ಡ್ ನೋಡ್ತಾರ? ಯಾವ ಥರ ಕ್ವಾಲಿಟಿನ ಇಷ್ಟಪಡ್ತಾರೆ? ಮೀಡಿಯಮ್ ಇರಬೇಕಾ ಅಥವಾ ಸ್ಮೆಲ್ ಇರಬೇಕಾ? ನಿನಗೆ ಅನ್ನಿಸಿದ ಮಟ್ಟಲ್ಲಿ?
ಅಣ್ಣ, ಇದು ಸಬ್ಬಕ್ಸಿ ಬಂದರೆ ಇದರಲ್ಲಿ ಬೂದು ರೋಗ ಅಂತ ಬರುತ್ತೆ, ಮತ್ತು ಕೆಂಪಗಾಗುತ್ತೆ, ಅದೇ ಎಲೆ ಎಲ್ಲ ಹಳದಿ ಕಲರ್ ಆಗುತ್ತೆ ಸರ್.
ಹ್ಞೂ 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 ಕೆಂಪು ಬಣ್ಣ ಇರುತ್ತೆ, ಹಳದಿ ಕಲರ.
ಇದು ಹಳದಿ ಕಲರ್ ಆಗುತ್ತೆ.
ಹಾಂ
ಅಂಥವಿದ್ದಾಗ ಇಷ್ಟಪಡಲ್ಲ, ಚಿವುಡು ನೋಡೋದಿಲ್ಲ ಇದು.
ಹಾಂ ಹಾಂ ಹಾಂ
ರೇಟು ಸ್ವಲ್ಪ ಕಮ್ಮಿ ಡಿಮ್ಯಾಂಡ್ ಇದ್ದಾಗ ಸಿವುಡಿಲ್ಲ ಅಂತ ಅಂತಾರೆ.
ಹಾಂ ಹಾಂ
ಆದರೆ ಇದು ಕಲರು ಬ್ಲಾಕ್ ಇರ್ಬೇಕು ಇದು ಸರ್.
ಹಾಂ
ಇದು ಕರ್ರಗಿರ್ಬೇಕು ಸರ್.
ಬ್ಲಾಕ್ ಇರಬೇಕು.
ಇದು ಸಿವುಡು ಚೆನ್ನಾಗಿರ್ಬೇಕು.
ಹಾಂ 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 ಹಾಂ
ಅಲ್ಲಿ ಬಂದು ವ್ಯಾಪಾರ ಇವು ಮಾಡೋ ಪುಟ್ಟಿಲಿ ಮಾರೋರು, ಹೆಣ್ಮಕ್ಳು ಅವರೆಲ್ಲ ತಗೊಂಡು ಮಾಡೋದು ಆ ಥರ ಸರ್.
ಹ್ಞೂ ಹ್ಞೂ ಹ್ಞೂ
ಇದು ಬಂದರೆ ಕೆಂಪಗಾಗುತ್ತೆ, ಇಲ್ಲ ವೈಟು ಬೂದು ರೋಗ ಅಂತ ಬರುತ್ತೆ ಸರ್ ಇದು.
ಹ್ಞೂ ಹಾಂ ಹಾಂ ಹಾಂ
ಅವಿತ್ತಪ್ಪ ಅಂದ್ರೆ ತಗೊಳೋದಿಲ್ಲ. ಚಿಕ್ಕ ಸೀಡಾದ್ರೂ ಚಿಂತೆ ಇಲ್ಲ, ಕಟ್ಟು ಸಣ್ಣವಾದ್ರೂ ಚಿಂತೆ ಇಲ್ಲ, ಸ್ವಲ್ಪ ಕ್ವಾಲಿಟಿ ಇರ್ಬೇಕು ಸರ್, ಕ್ವಾಲಿಟಿ ಇರಬೇಕು.
ಹಾಂ ಹಾಂ ಸೊಪ್ಪು ಕ್ವಾಲಿಟಿ ಇರಬೇಕು. ಹಾಂ ಹಾಂ
ಅಂಥ ಸೊಪ್ಪಿಗೆ ಬೇಡಿಕೆ ಇರುತ್ತೆ ಸರ್.
ಹಾಂ ಓಕೆ ಅಣ್ಣ, ಇದನ್ನು ರಬ್ಬರ್ ಬ್ಯಾಂಡಲ್ಲೇ ಕಟ್ಬೋದಾ?
ಹ್ಞೂ ಸರ್, ಕಟ್ಬೋದು ಸರ್ ಇದು.
ಹಾಂ ಹಾಂ ಹಾಂ. ರಬ್ಬರ್ ಬ್ಯಾಂಡು ನೀವು ಒಂದೊಂದು ಸರಿಗೆ ಎಷ್ಟು ತರ್ತೀರಣ್ಣ?
ಸರ್ ನಾವು 4 ಪ್ಯಾಕೆಟು, 5 ಪ್ಯಾಕೆಟು.
ಹಾಂ ಹಾಂ ಹಾಂ. ಒಂದು ಪ್ಯಾಕೆಟ್ಗೆ ಎಷ್ಟು ರೂಪಾಯಿ, ಎಷ್ಟಿರ್ತಾವೆ ಅದರಲ್ಲಿ?
ಒಂದು ಪ್ಯಾಕೆಟ್ ಬಂದು 190 ರೂಪಾಯಿ ಇದೆ ಒಂದು ಪ್ಯಾಕೆಟು.
ಹಾಂ ಹಾಂ
ಒಂದು 3,000 ರಿಂದ 4 ಸಾವಿರ ಬರ್ತವೆ ಸರ್ ಇದರಲ್ಲಿ.
ಹ್ಞೂ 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 ಹಾಂ ಹಾಂ ಹಾಂ
ನಾವು ತಂದರೆ ಒಂದು ಸರಿ ತಗೊಂಬಂದರೆ ಒಂದು ಎಷ್ಟು ಬೇಕಾಗುತ್ತೆ ನಮ್ಗೆ, ಇಷ್ಟು ಇಷ್ಟೇ ಕಟ್ಟಾಗುತ್ತೆ ಅಂದಾಜಿರುತ್ತಲ್ಲ, ಹಂಗಾಗಿ ಒಂದು 4-5 ಪ್ಯಾಕೆಟ್ ತಂದುಬಿಡ್ತೀವಿ ನಾವು ಒಂದು ಸರಿ ತಂದರೆ.
ಹಾಂ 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 ಒಂದು ಸರಿಗೆ. ಅಣ್ಣ, ನೀವು ಲಾಭನ ನಷ್ಟನ ಪ್ರತಿ ತಿಂಗಳು ಬಿಡದೆ ಬಿಡದೆ ಹಾಕ್ತಾರೆ. ಈಗ ಇದು ಒಬ್ಬ ಹಾಕಕ್ಕೆ ಬಂದಿದ್ದೀಗ ನೆಕ್ಸ್ಟ್ ಹಾಕಕ್ಕೆ ರೆಡಿ ಮಾಡ್ತಾ ಇದ್ದೀರಾ. ಯಾವ ಥರ ಇದು, ಹೆಂಗೆ ಸೊಪ್ಪಿಂದು? ಈಗ ಮತ್ತೆ ಆಲ್ರೆಡಿ ಬೇಸಿಗೆ ಅಂದಮೇಲೆ ಹೋಗ್ತಾ ಹೋಗ್ತಾ ಸೊಪ್ಪು ಚೆನ್ನಾಗಿ ಬರಲ್ಲ ಅಂತ ಹೇಳ್ತಿದ್ದೀರಾ.
ಹಾಂ ಅಣ್ಣ, ಇದು ಬಂದು ಹೌದಣ್ಣ, ಬರಲ್ಲ
ಯಾವ ಥರ ಮೇಂಟೈನ್ ಮಾಡ್ಬೇಕು ಅನ್ಕೊಂತೀರಾ ಮತ್ತೆ ಬೇಸಿಗೆಗೆ?
ಅಣ್ಣ. ನೆಕ್ಸ್ಟು ನಾವು ಬೇಸಿಗೆಗೆ ನಾವು ಬೆಳಿತೀವಲ್ಲ, ಬೆಳಿಬೇಕಂತ ಇದು ಮಾಡಿದ್ದೀವಿ.
ಹಾಂ
ಐಡಿಯಾ ಇದು ಮಾಡಿರೋದು ನಾವು ಗರಿ, ತೆಂಗಿನ ಗರಿ ಇಲ್ಲ ಅಂತೇಳಿದ್ರೆ ಈ ಇದು ನರ್ಸರಿಗೆ ಹಾಕ್ತಾರಲ್ಲ ಅಣ್ಣ, ಗ್ರೀನು, ಹಾಂ ಸರ್, ಮೆಶ್ಶು, ಗ್ರೀನ್ ಮೆಶ್ಶು, ಈ ಥರ ಬ್ಯಾಚ್ ವೈಸ್ ಬ್ಯಾಚ್ ವೈಸು ಅಂದರೆ ನಾವು ಪಾರ್ಟಿಷನ್ ಮಾಡ್ಕೊಂಡಿರ್ತೀವಲ್ಲ, ಇಷ್ಟಕ್ಕೆ ನಾವು ಇದು ಮಾಡ್ಕೊಂಡು ಆ ಥರ ಬೆಳಿಬೇಕಂತ ಈ ಸತಿ ಬೇಸಿಗೆಗೆ ಸೊಪ್ಪು ಚೆನ್ನಾಗಿ ಬರೋದಿಲ್ಲ ಬಿಸಿಲಿರೋದ್ರಿಂದ, ಹಂಗಾಗಿ ಸ್ವಲ್ಪ ಬೇಡಿಕೆ ಚೆನ್ನಾಗಿರುತ್ತೆ.
ಹಾಂ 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 ಮೆಶ್ ಥರದ್ದು. ಹಾಂ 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 ಹಾಂ
ಇವಾಗ ನಾವೇನು ಕಳ್ಕೊಂಡಿದ್ದೀವೋ ಇವಾಗ ಕಮ್ಮಿ ಇರೋದ್ರಿಂದ ಲಾಸಲ್ಲೂ ಮಾಡ್ತಾಯಿದ್ದೀವಿ.
ಓಕೆ. ಹಾಂ
ಅದನ್ನು ಬೇಕಾದರೆ ನಾವು ಅದರಲ್ಲಿ ನಾವು ಇದು ಮಾಡ್ಬೋದಣ್ಣ.
ಹಾಂ ಆಮೇಲೆ ಸ್ವಲ್ಪ ನೆರಳು ಬೇಕು, ನೆರಳು ಮಾಡ್ಕೊಂಡು ಮಾಡ್ಬೇಕು ಅನ್ಕೊಂಡಿದ್ದೀರಾ.
ನೆರಳು ಬೇಕು. ಹಾಂ ಹೌದಣ್ಣ ಹೌದು, ಮೇಲೆ ನೆರಳು ಇರಲೇಬೇಕು, ಬೇಸಿಗೆ ಮಾತ್ರ ನೆರಳು ಇರಲೇಬೇಕು.
ಹಾಂ ಹಾಂ. ಓಕೆ. ನಿಮ್ಮ ದನ ಕರುಗಳು ಮತ್ತು ಬೇರೆ ಏನೇನು ಮಾಡ್ಕೊಂಡಿದ್ರೆ ಸೊಪ್ಪು ಬಿಟ್ಬಿಟ್ಟು?
ಸೊಪ್ಪು ಬಿಟ್ಟು ನಾವು ಹಸು ಇದ್ದಾವೆ.
ಹಸು ಇದಾವಾ? ಓಕೆ.
ಹಸು ಇದ್ದಾವೆ.
ಎಷ್ಟಿದಾವೆ ಹಸು ಅಣ್ಣ?
ಹಸು ಬಂದ್ಬಿಟ್ಟು 3 ಇದ್ದಾವೆ.
3 ಇದ್ದಾವೆ. ಹಾಂ ಹಾಂ.
ಹಾಂ, 3 ಹಸು ಇದ್ದಾವೆ.
ಓಕೆ.
ಮತ್ತು ತಿರ್ಗಾ ಒಂದು ಈಗ ಸದ್ಯಕ್ಕೆ ಒಂದು 6 ಪಟ್ಲಿ ಮರಿ ಇದ್ದಾವೆ ಸರ್ ನಮ್ಮವು.
6 ಮರಿ. ಹಾಂ ಹಾಂ
ಹಾಂ, 6 ಪಟ್ಲಿ ಮರಿ ಇದ್ದಾವೆ. ಆಮ್ಯಾಕೆ ತಿರ್ಗಿ ಇದಲ್ದಲೆ ಹೊಲ ಜಮೀನು ಮಾಡ್ತೀವಿ ನಾವು, ತೋಟ ಮಾಡ್ತಿದ್ದೀವಿ.
ಹಾಂ ಹಾಂ
ಅಂದರೆ ಸ್ವಲ್ಪ ಹೊಲದಲ್ಲಿ ಈರುಳ್ಳಿ, ಕಡಲೆ ಈ ಥರ ಅದನ್ನು ಮಾಡ್ತೀವಿ, ಇದನ್ನು ಮಾಡ್ತೀವಿ ಸರ್ ನಾವು.
ಹಾಂ. ಓಕೆ. ಹಾಂ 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 ಹಾಂ.
ಹೊಲನೂ ಮಾಡ್ತೀವಿ ಮತ್ತು ಹೈನುಗಾರಿಕೆನೂ ಮಾಡ್ತೀವಿ, ಎಲ್ಲದನ್ನು ಮಾಡ್ತೀವಿ ಸರ್ ನಾವು ಈಗ ಸದ್ಯಕ್ಕೆ.
ಹೈನುಗಾರಿಕೆನೂ ಮಾಡ್ತೀರಾ? ಓಕೆ ಅಣ್ಣ, ಪರ್ಸೆಂಟೇಜ್ ಆಫ್ ಸೊಪ್ಪು ಹಾಕೋರು ಈ ಸಬ್ಬಕ್ಕಿ ಸೊಪ್ಪು ಪರ್ಸೆಂಟೇಜ್ ಕಮ್ಮಿ ಅಲ್ವ ಸ್ವಲ್ಪ ಹಾಕೋದು?
ಸಬ್ಬಕ್ಕಿ ಪರ್ಸೆಂಟೇಜ್ ಕಮ್ಮಿನೇ ಹಾಕೋದು.
ಕಮ್ಮಿನಲ್ಲ?
ಹ್ಞೂ
ಹಾಂ ಹಾಂ ಹಾಂ. ಹಾಂ, ಮಾರ್ಕೆಟಲ್ಲಿ ಎಷ್ಟೆಷ್ಟು ಇವು ಬರ್ತಾವಣ್ಣ ಸೊಪ್ಪುಗಳು?
ಸರ್. ಈಗ ಕೊತ್ತಂಬರಿ ಒಂದು ನಾವು ಇದಕ್ಕೆ ಹೋಲ್ಸೇಲಿಗೆ ಬಿಡ್ತೀವಿ, ಅಂಗಡಿ ಮಂಡಿಗೆ ಹಾಕ್ತೀವಲ್ಲ ಹೋಲ್ಸೇಲಿಗೆ, ಒಂದೊಂದು ಅಂಗಡಿಗೆ 20,000, 30,000, 50,000, ಮತ್ತು ಒಂದು ಅಂಗಡಿಗೆ 10,000 ಈ ಥರ ಬರ್ತವೆ.
ಹಾಂ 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 ಹಾಂ
ಕೊತ್ತಂಬರಿ ಎಷ್ಟಿದ್ರೂ ಬೇಕಾದ್ರೂ ಓಡುತ್ತೆ. ಅದೇ ಇದು ಬಂದರೆ ಸಬ್ಬಾಕ್ಸಿ, ಮೆಂತೆ, ಮತ್ತು ತಿರ್ಗಾ ಪಾಲಕ್ಕು ಇಷ್ಟು ಬಂದರೆ ಆಗೋದಿಲ್ಲ ಅದು ಹೋಗೋ.
ಹಾಂ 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 ಹಾಂ
ಯಾಕಂತಂದರೆ ಮಾರ್ಕೆಟ್ ಅಷ್ಟಕ್ಕೊಂದು ಇವನ್ನ ಸೇಲ್ ಮಾಡೋಕ್ಕಾಗೋದಿಲ್ಲ ಸರ್.
ಇಲ್ಲ. ಹಾಂ ಹಾಂ
ಆಗ 1 ರೂಪಾಯಿಗೊಂದು, 80 ಪೈಸಕ್ಕೊಂದು ಆಗೋ ಡೌನ್ ಆಗೋದು ಆವಾಗ.
ಹಾಂ ಹಾಂ. ಆವಾಗ ಹಾಂ.
ಹ್ಞೂ.
ಈ ಸಬ್ಬಾಕ್ಷಿ ಸೊಪ್ಪು ಹಾಕಿದಾಗ ಎಷ್ಟು ದಿನಕ್ಕೆ ಕಟಿಂಗ್ ಶುರು ಆಗೋದು?
ಇದು ಬಂದ್ಬಿಟ್ಟು ಹುಟ್ಟಲಿಕ್ಕೆ ಒಂದು 3 ನೀರು ತಾಂತದೆ ಸರ್. ಇದು ಒಂದು 3 ನೀರು, 3 ಸತಿ ನೀರು ಕಟ್ತೀವಿ ಹುಟ್ಟಲಿಕ್ಕೆ.
ಎಷ್ಟು? 3 ಸರಿ ನೀರು ಕೊಡ್ತೀರಾ? ಒಂದು 10 ದಿವ್ಸಕ್ಕೆ ಒಂದು ಸರಿ ಅನ್ಕೊಳ್ಳೋಣ.
ಇಲ್ಲ 10 ದಿವಸ ಇಲ್ಲ ಸರ್, 10 ದಿವ್ಸಕ್ಕೆ ಆಗೋಲ್ಲ, ಒಂದು 4 ದಿವಸ ಅಂದ್ಕೊಂಬಿಡಿ.
ಹಾಂ, 4 ದಿವ್ಸಕ್ಕೆ ಒಂದು ಸರಿ ನೀರು ಕೊಡ್ತೀರಾ?
4 ದಿವಸ, 4 ದಿವ್ಸಕ್ಕೆ ಒಂದು ಸರ್ತಿ ನೀರು ಕೊಡ್ತೀವಿ.
ಹಾಂ
ಆಮ್ಯಾಕೆ ತಿರ್ಗಾ ಹುಟ್ಟಿ ಆದಮೇಲೆ
ಹಾಂ.
ಅಷ್ಟೇ ಕಮ್ಮಿ. ಆವಾಗ ಒಂದು ವಾರಕ್ಕೊಂದು ಸರ್ತಿ ಕೊಟ್ಟರೆ ನಡೀತದೆ ಸರ್ ಅದು.
ಓಕೆ.
ಹಾಂ, ಒಂದು 4 ನೀರು ಕೊಟ್ಟರೆ, 4-5 ನೀರು ಕೊಟ್ಟರೆ ನಾವು ಆವಾಗ ಕಟಿಂಗ್ ಸ್ಟಾರ್ಟ್ ಆಗುತ್ತೆ ಇದು.
ಹಾಂ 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 ಹಾಂ. ತಳಗೊಬ್ಬರ ಕೊಟ್ಟಿದ್ದೆ, ಮತ್ತೆ ಮೇಲ್ಗೊಬ್ಬರ ಏನು ಹಾಕಲ್ಲ?
ಇಲ್ಲ ಇಲ್ಲ ಸರ್, ಇಲ್ಲ ಇಲ್ಲ ಹಾಕಲ್ಲ.
ತಳಗೊಬ್ಬರ, ದನಿ ಗೊಬ್ಬರ ಅಥವಾ DAP ಏನು ಹಾಕೊಂಡಿರ್ತಾರೋ ಅದೇ ಲಾಸ್ಟು.
ಹಾಂ, ಅದೇ ಸರ್, ಅದೇ ಸರ್, ಅದೇ ಲಾಸ್ಟ್.
ಅಣ್ಣಾವ್ರೆ, ಇಷ್ಟೊತ್ತು ಈ ಸಬ್ಬಾಕ್ಷಿ ಸೊಪ್ಪು ಏನು ಬೆಳೆ ಇದೆ, ಇದು ಯಾವ ಥರ ಬಿತ್ತನೆ ಮಾಡೋದು, ಯಾವ ಥರ ಬೆಳವಣಿಗೆ ಆಗುತ್ತೆ, ಎಷ್ಟು ದಿವ್ಸಕ್ಕೆ ಬರುತ್ತೆ, ಇದನ್ನೆಲ್ಲ ತುಂಬ ಉತ್ತಮವಾದ ಮಾಹಿತಿ ಕೊಟ್ಟಿದ್ರು ಅಣ್ಣಾವ್ರೆ. ನಮಸ್ಕಾರ ಅಣ್ಣಾವ್ರೆ.
ಅಣ್ಣ ನಮಸ್ತೆ.